ಸರ್, ರಂಜಾನ್ ಬರ್ತಾ ಇದೆ. ರಂಜಾನ್ಗೆ ಸರ್ಕಾರಿ ನೌಕರರಿಗೆ ಒನ್ ಅವರ್ ಮುಂಚಿತವಾಗಿ ಮನೆಗೆ ಹೋಗಿ ಇಫ್ತಿಯಾರ್ ಮಾಡಬೇಕು ಅಂತ ಅವಕಾಶ ಕೊಡ್ಲಿ ಅಂತ ನಿಮ್ಮ ಪಕ್ಷದ ಮಾಜಿ ಪದಾಧಿಕಾರಿ ಹುಸೇನ್ ಅವರು ಪತ್ರ ಬರೆದವ್ರೆ. ರಂಜಾನ್ ಸಂದರ್ಭದಲ್ಲಿ ಮುಸ್ಲಿಂ ಸರ್ಕಾರಿ ನೌಕರರಿಗೆ ಒನ್ ಅವರ್ ಬಿಫೋರ್ ಕಳಿಸಬೇಕು ಅನ್ನುವಂತಹ ಒತ್ತಾಯ ಆಂಧ್ರದಲ್ಲಿ, ತೆಲಂಗಾಣದಲ್ಲೆಲ್ಲ ಜಾರಿಯಾಗಿದೆ ಸರ್. ಇಲ್ಲೂ ಮಾಡ್ತಾರ, ಸಿಎಂಗೆ ಪತ್ರ ಬರೆದವ್ರೆ
ಅಂದ್ರೆ ಸಂಜೆ ಐದು ಗಂಟೆಗೆ ಕಚೇರಿ ಮುಗಿಯುತ್ತೆ ಸರ್, ನಾಲ್ಕು ಗಂಟೆಗೆ
ಕರ್ನಾಟಕದಲ್ಲಿ ಏನಾದ್ರೂ ಆ ತರದ
ಒನ್
ಬಿಡ್ತಾ ಇದ್ದಾರೆ
ಆಲೋಚನೆ
ಅವರ್ ಮುಂಚೆ
ಬೇರೆ ರಾಜ್ಯಗಳಲ್ಲಿ.
ಇದೆಯಾ ಸರ್?
ಉಪವಾಸ ಸಂದರ್ಭದಲ್ಲಿ ಅಂತ ಅದೊಂದು ಒತ್ತಾಯ ಕೇಳಿ ಬಂದಿದೆ.
ಗೊತ್ತಿಲ್ಲ ಗೊತ್ತಿಲ್ಲ ನನಗೆ.
ನಿಮ್ಮ ಒಂದು
ಅದು ಸರ್ಕಾರ ತೀರ್ಮಾನ ಮಾಡುತ್ತೆ ಅಂಥದ್ದೇನಾದ್ರು ಇದ್ರೆ.
ಅದೊಂದು ನಿಮ್ಮ ಅಭಿಪ್ರಾಯ ಏನು ಸರ್ ಅಂತ?
ರಾಜ್ಯದಲ್ಲಿ ಏನಾದ್ರೂ ಆ ತರದ ಆಲೋಚನೆ ಇದೆಯಾ ಸರ್?
ಗೊತ್ತಿಲ್ಲ. ನನ್ನ ಅಭಿಪ್ರಾಯ ನಿಮ್ಮ ಮುಂದೆ ಹೆಂಗೆ ಹೇಳ್ತಾರೆ? ನನ್ನ ಅಭಿಪ್ರಾಯ ಚರ್ಚೆ ಮಾಡಿದಾಗ ನಮ್ಮ ಇದರಲ್ಲಿ ಆವಾಗ ನನ್ನ ಅಭಿಪ್ರಾಯ ಹೇಳ್ತೀನಿ.
ತೆಲಂಗಾಣದಲ್ಲಿ ಇದು ಜಾರಿ ಮಾಡಿದ್ದಾರೆ ಸರ್ ಹಿಂದೆ ಸರ್ಕಾರದ.
ಗೊತ್ತಿಲ್ಲ ನಾನು
ಸರ್, ಅರಸೀಕೆರೆಯಲ್ಲಿ ಎನ್ ಆರ್ ಸಂತೋಷ್ ವಿರುದ್ಧ ಅಟ್ರಾಸಿಟಿ ಕೇಸ್ ಆಗಿ ದಲಿತ ಸಂಘಟನೆಗಳೆಲ್ಲ ಮುಷ್ಕರ ಮಾಡ್ತಾ ಇದ್ದಾರೆ ಸರ್. ಈವರೆಗೂ ಕೂಡ ಅವ್ರನ್ನ ಬಂಧಿಸಿಲ್ಲ. ಅಲ್ಲಿ ಪೊಲೀಸರು ಅವ್ರಿಗೆ ಇಂಥ ದೊಡ್ಡವರು ಅನ್ನೋ ಚರ್ಚೆ ಶುರುವಾಗಿದೆ ಸರ್ ಈಗ.
ವಿಚಾರ ಮಾಡ್ತೀನಿ. ಪೊಲೀಸು ನಮ್ಮ ಎಸ್ ಪಿ, ಹಾಸನದ ಎಸ್ ಪಿ ಅವರು.